ಬಾಬಾ ಆಗಿದೆ. ಶುಭ ಚಿಂತಕ ಸ್ಥಿತಿಯ ಮೂಲಕ, शुभ चिंतक स्थिति द्वारा सर्व का सहयोग प्राप्त करने वाले सर्व के स्नेही भव। ಶುಭ ಚಿಂತಕ ಸ್ಥಿತಿಯ ಮೂಲಕ ಸರ್ವರ ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥವರು ಸರ್ವರ ಸ್ನೇಹಿಗಳು ಆಗಿರಿ. ಶುಭ ಚಿಂತಕ ಸ್ಥಿತಿಯ ಮೂಲಕ ಸರ್ವರ ಸಹಯೋಗ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವರ ಸ್ನೇಹಿ ಆಗಿರಿ. ವಿವರಣೆ: शुभ चिंतक आत्माओं के प्रति हर एक के दिल में स्नेह उत्पन्न होता है और वह स्नेह ही सहयोगी बना देता है। ಶುಭ ಚಿಂತಕ ಆತ್ಮಗಳ ಪ್ರತಿಯಾಗಿ ಪ್ರತಿಯೊಬ್ಬರ ಹೃದಯದಿಂದ ಸ್ನೇಹ ಉತ್ಪನ್ನ ಆಗ್ತದೆ. ಆ ಸ್ನೇಹ ಉತ್ಪನ್ನ ಆಗುವುದರಿಂದ ಆ ಸ್ನೇಹವೇ ಸಹಯೋಗಿಗಳನ್ನಾಗಿ ಮಾಡ್ತದೆ. ಯಾರ ಪ್ರತಿಯಾಗಿ ನಮ್ಮ ಶುಭ ಚಿಂತನೆ ಇದೆಯೋ ಅವರಿಗೆ ನಮ್ಮ ಮನಸ್ಸೇನಾಗ್ತದೆ ರೀ? ಸ್ನೇಹ ಬರ್ತದೆ. ಸ್ನೇಹದಿಂದ ಸಹಯೋಗಿಗಳು ಆಗ್ತೀವಿ. ಜಹಾ ಸ್ನೇಹ ಹೋತಾ ಹೈ ವಹಾ ಸಮಯ, ಸಂಪತ್ತಿ, ಸಹಯೋಗ ಸದಾ ನ್ಯೋಛಾವರ್ ಕರ್ನೆ ಕೆ ಲಿಯೆ ತಯಾರ್ ಹೋ ಜಾತಿ ಹೈ. ಎಲ್ಲಿ ಸ್ನೇಹ ಇರ್ತದೋ ಅಲ್ಲಿ ಸಮಯ, ಸಂಪತ್ತು, ಸಹಯೋಗವನ್ನು ಅರ್ಪಣೆ ಮಾಡೋದಕ್ಕಾಗಿ ತಯಾರಿ ಆಗ್ತೀವಿ. ಯಾರ ಪ್ರತಿಯ ಸ್ನೇಹ ಇರ್ತದೆ ಏನು ಮಾಡ್ತೀವಿ? ಅವ್ರಿಗೆ ಬೇಕಾದಷ್ಟು ಸಮಯ ಕೊಡ್ತೀವಿ, ಸಹಯೋಗ ಕೊಡ್ತೀವಿ, ಸಂಪತ್ತು ಕೊಡ್ತೀವಿ. ಅದನ್ನು ಹೆಂಗೆ ಕೊಡ್ತೀವಿ ಅಂತಂದರೆ ಸಂಪೂರ್ಣ ಅರ್ಪಣೆ ಮಾಡೋದಕ್ಕೆ ತಯಾರಿ ಆಗ್ತೀವಿ. ಯಾವುದು? ಸ್ನೇಹ ಕಾರಣದಿಂದ. ತೋ ಶುಭ ಚಿಂತಕ್ ಸ್ನೇಹಿ ಬನಾಯೇಗ. ಶುಭ ಚಿಂತಕ ಏನು ಮಾಡ್ತದೆ? ಸ್ನೇಹಿಗಳನ್ನಾಗಿ ಮಾಡ್ತದೆ. ಅವರು ಸ್ನೇಹ ಸಬ್ ಪ್ರಕಾರ ಕೆ ಸಹಯೋಗ ಮೇ ನ್ಯೋಛಾವರ್ ಬನಾಯೇಗ. ಆ ಸ್ನೇಹ ಏನು ಮಾಡ್ತದೆ? ಎಲ್ಲ ಪ್ರಕಾರದ ಸಹಯೋಗದಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಳ್ಳುತ್ತದೆ. इसलिए सदा शुभ चिंतन से संपन्न रहो और शुभ चिंतक बन सर्व को ಸ್ನೇಹಿ ಸಹಯೋಗಿ ಬನಾವೋ. ಆದ್ದರಿಂದ ಬಾಬಾ ಹೇಳ್ತಾರೆ, ಶುಭ ಚಿಂತಕರಾಗಿರಿ. ಶುಭ ಚಿಂತಕ ಇದ್ದಾಗ ಸ್ನೇಹಿಗಳನ್ನಾಗಿ ಮಾಡ್ತದೆ. ಸ್ನೇಹ ಎಲ್ಲ ಪ್ರಕಾರದ ಸಹಯೋಗವನ್ನು ಕೊಡೋದಕ್ಕಾಗಿ ತನ್ನನ್ನು ತಾನು ಅರ್ಪಿಸಿಕೊಳ್ಳುವಂತೆ ಮಾಡ್ತದೆ. ಆದ್ದರಿಂದ ಸದಾ ಶುಭ ಚಿಂತಕರಿಂದ ಸಂಪನ್ನರಾಗಿರಿ ಹಾಗೂ ಶುಭ ಚಿಂತಕರಾಗಿ ಸರ್ವರಿಗೂ ಸ್ನೇಹಿ ಮತ್ತು ಸಹಯೋಗಿಗಳನ್ನಾಗಿ ಮಾಡಿರಿ.
ಸ್ಲೋಗನ್ ಇದೆ, ಇಸ್ ಸಮಯ ದಾತಾ ಬನೋ, ಆಪ್ಕೆ ರಾಜ್ಯ ಮೇ ಜನ್ಮ ಜನ್ಮ ಹರ್ ಆತ್ಮ ಭರ್ಪೂರ್ ರಹೇಂಗಿ. ಈ ಸಮಯ ತಾವು ದಾತ ಆದಾಗ ತಮ್ಮ ರಾಜ್ಯದಲ್ಲಿ ಜನ್ಮ ಜನ್ಮಾಂತರವೂ ಕೂಡ ಆತ್ಮ ಸದಾ ಭರ್ಪೂರಾಗಿರ್ತಾರೆ. ಈ ಒಂದು ಜನ್ಮದಲ್ಲಿ ತಾವು ದಾತ ಆದಾಗ ತಮ್ಮ ರಾಜ್ಯದಲ್ಲಿ ಬರೀ ತಾವಷ್ಟೇ ಅಂತ ಹೇಳೋದಿಲ್ಲ ಬಾಬಾ, ಏನಂತ ಹೇಳ್ತಾರೆ, ತಮ್ಮ ರಾಜ್ಯದಲ್ಲಿ ಎಲ್ಲರೂ ಜನ್ಮ ಜನ್ಮಾಂತರ ಭರ್ಪೂರ್ ಇರ್ತಾರೆ, ಯಾವುದೂ ಕಡಿಮೆ ಕೊರತೆ ಅನ್ನುವಂಥ ಅನುಭವ ಯಾರಿಗೂ ಆಗೋದಿಲ್ಲ. ಯಾವಾಗಂತಂದರೆ ಈ ಸಮಯದಲ್ಲಿ ತಾವು ದಾತ ಆಗಿರಿ. ಓಂ ಶಾಂತಿ.